Abhinavabharata ದ ಪತ್ರಗಳ ನಡೆನುಡಿಯ ಸಮಸ್ಯೆಗಳು.
Abhinavabharata, mahabharata ಎಂದೆಂದಿಗೂ ನಿತ್ಯ ನೂತನ ಭಾರತ. ಆ ಭಾರತದ ವಾಚನವನ್ನು ಮುಂದುವರಿಸ್ತಾ ಇದ್ದೇನೆ. ರಾಜಸೂಯ ಯಾಗ ಪಾಂಡವರು ಮಾಡಬೇಕಂದಾಗ ಕೃಷ್ಣನನ್ನು ಕರೆಸಿ ಕೇಳುತ್ತಾರೆ. ಧರ್ಮರಾಜ, ನಾನು ರಾಜಸೂಯ ಯಾಗ ಮಾಡುವುದೇ ಎಂದು ಕೇಳ್ತಾನೆ. ಕೃಷ್ಣ, ನೀನು ಮಾಡಬಹುದು, ಆದರೆ ನಿನ್ನ ಯಾಗಕ್ಕೆ ವಿಘ್ನ ಸಂತೋಷಿಗಳಾಗಿಯೇ ಬರುವವರಿದ್ದಾರೆ, ಶಿಶುಪಾಲ ಮುಂತಾದವರು. ಅವರೆಲ್ಲ ನಿನ್ನ ಯಾಗಕ್ಕೆ ವಿಘ್ನ ಸಂತೋಷಿಗಳಾಗುತ್ತಾರೆ. ಧರ್ಮರಾಜ, ನೀನು ಜರಾಸಂಧನನ್ನು ಕೊಲ್ಲಿಸದೆ ರಾಜಸೂಯ ಯಾಗವನ್ನು ಮಾಡುವಂತಿಲ್ಲ ಎಂದೇ ಕೃಷ್ಣನು ಹೇಳಿದಾಗ, ಅಷ್ಟೇ ಅಲ್ಲ, ಹಾಗಾದರೆ ಜರಾಸಂಧನನ್ನು ಹೇಗೆ ಕೊಲ್ಲಬೇಕು, ನೀನೇ ಹೇಳಿಬಿಡು ಕೃಷ್ಣ ಎಂದಾಗ ಧರ್ಮರಾಜ ತನ್ನ ಶತ್ರುವಿನ ಬಲಾಬಲವೇನೆಂದು ತಿಳಿಯಬೇಕೆಂಬುದೇ ಬಹಳ ಮುಖ್ಯ ಎಂದ ಶ್ರೀಕೃಷ್ಣ. ಧರ್ಮರಾಜ, ಭೀಮನಿಗೂ ಜರಾಸಂಧನ ಪೂರ್ವ ವೃತ್ತಾಂತ ತಿಳಿದಿರಲಿ, ಯಾಕೆಂದರೆ ಅವನಿಂದನೇ ಜರಾಸಂಧನ ಹತನಾಗಬೇಕು. ಜರಾಸಂಧನ ಪೂರ್ವಪರ ವೃತ್ತಾಂತ ತಿಳಿದಿರಲಿ, ಅವನನ್ನು ಬರಹೇಳು ಭೀಮನನ್ನು ಎಂದ ಭೀಮಸೇನನು ಬಂದು ಕುಳಿತಾಗ ಜರಾಸಂಧನ ಪೂರ್ವ ವೃತ್ತಾಂತವನ್ನು ಕೃಷ್ಣ ಹೇಳತೊಡಗಿದ್ದಾನೆ. ಕೃಷ್ಣನೇ ಯಾಕೆ ಕೊಲ್ಲಿಲ್ಲ ಎನ್ನೋದಕ್ಕೆ ಇಲ್ಲಿ ಉತ್ತರ ಸಿಗ್ತದೆ ನೋಡಿ. ಸುಮ್ಮನೆ ವಿತಂಡವಾದ ಮಾಡಬಾರ್ದು. ಜರಾಸಂಧನು ಹುಟ್ಟಿದಾಗ
ಅವನ ತಲೆಯಿಂದ ಕಾಲುಗಳವರೆಗೆ ಇಡೀ ದೇಹವು ಉದ್ದಕ್ಕೂ ಎರಡು ಸೀಳುಗಳಾಗಿ ಬೇರೆ ಬೇರೆ ಇದ್ದವು. ಇದೆಂಥ ವಿಚಿತ್ರ ಮಗು ಎಂದೇ ಅವನ ತಂದೆ ತಾಯಿ ಆ ಎರಡೂ ಭಾಗಗಳನ್ನು ಕಾಡಿಗೆ ಎಸೆದು ಬಿಟ್ಟರು. ಅವೆರಡೂ ಸೀಳುಗಳು ಜರಾ ಎಂಬ ದುಷ್ಟೆ ಮಾಂತ್ರಿಕಳ ಕೈಗೆ ಸಿಗಲು ಅವಳು ಆ ವಿಚಿತ್ರ ಮಗುವಿನ ದೇಹದ ಎರಡು ಸೀಳು ಭಾಗಗಳನ್ನು ತಲೆಯಿಂದ ಕಾಲಿನವರೆಗೆ ಸರಿಹೊಂದಿಸಿ ಮಾಂತ್ರಿಕ ಸ್ಪರ್ಶ ಶಕ್ತಿಯಿಂದ ಒಂದು ದೇಹವಾಗಿ ಸೇರಿಸಿದಳು. ಆ ಕ್ಷಣವೇ ಆ ಮಗು ಚಿಟಾರನೆ ಚೀರಿ ಜೀವ ತಳೆಯಿತು. ಜರಾಳು ಅದಕ್ಕೆ ಜರಾಸಂಧನೆಂದೇ ಹೆಸರಿಟ್ಟಳು. ಹಾಗೆ ವಿಚಿತ್ರ ಶಿಶುವಾಗಿ ಹುಟ್ಟಿದ ಜರಾಸಂಧನು ಸಾವಿರ ಆನೆಗಳ ಬಲ ಹೊಂದಿದ್ದನು. ಹಾಗೇನೋ ನರಾಧಮರು ಹುಟ್ಟಿನಿಂದಲೇ ಅಸಮಾನ ಬಲಶಾಲಿಗಳು ಇರುವುದು ಈ ಪ್ರಪಂಚದ ವಿಚಿತ್ರ ವೈಪರೀತ್ಯವೇ. ರಾಮನನ್ನ ಕೃಷ್ಣನನ್ನ ನಿಂದನೆ ಮಾಡೋರು ಎಲ್ಲ ಹುಟ್ಟಿನಿಂದಲೇ ಬಹಳ ಬಲಶಾಲಿಗಳಾಗಿರ್ತಾರೆ. ನೋಡ್ತಾ ಇದ್ದೀವಿ ಅಲ್ವೇ? mahabharata ನ ತಿರ್ಚಿ ಹೇಳೋರು, ರಾಮಾಯಣನ ತಿರ್ಚಿ ಹೇಳೋರು ಎಷ್ಟು ದೂರ್ತರಿದ್ದಾರೆ ಎಂದೇ ಎಂದರೆ ಪ್ರಪಂಚದ ಪ್ರಪಂಚದಾದ್ಯಂತ ವಿಶ್ವಜೀವನದಲ್ಲಿ ರಾಮನ ದೇವಾಲಯವಿದೆ, ಕೃಷ್ಣನ ದೇವಾಲಯವಿದೆ. ಭಾರತ ದೇಶದಲ್ಲಂತೂ ಎಲ್ಲೆಲ್ಲೂ ಇವೆ. ಅವರೆಲ್ಲ ದೇಶ ಬಾಂಧವರು, ವಿದೇಶ ಬಾಂಧವರು ರಾಮನನ್ನು ಕೃಷ್ಣನನ್ನು ಪೂಜೆ ಮಾಡ್ತಾರಲ್ವ. ನಾನೀಗ ಹೇಳಿದ್ರೆ ಹೇಗೆ ಎಂಬುದನ್ನು ಮರೆತು ಬಿಡ್ತಾರೆ. ಎಲ್ರಿವರೆಗೂ ಹೋಗ್ತಾರೆ ಅಂದರೆ ಉಡುಪಿಯಲ್ಲಿ ಕೃಷ್ಣನ ಕಂಡಿ ಕನಕದಾಸರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಎಂದಾಗ ಮೂರ್ತಿ ಸರಕ್ಕನೆ ತಿರುಗಿ ಗೋಡೆ ಒಡೆದು ತೂತುಗಳಾಗಿ ಆ ಕನಕನ ಕೆಂಡಿ ಅಂತ ಅದಕ್ಕೆ ಹೇಳ್ತಾರೆ. ಈಗ ಅಲ್ಲಿಂದ ಮೊದಲು ನಾವು ನೋಡಬೇಕು ಕೃಷ್ಣನನ್ನು ಅಂತ ಹೇಳಿದ್ರೆ, ಇಲ್ಲ ಅಲ್ಲಿ ಭೂಕಂಪ ಆಗ್ಬಿಡ್ತು, ಅದಕ್ಕೆ ಹಂಗಾಗ್ಬಿಡ್ತು. ತಿರುಚಿ ಹೇಳುವುದು ಯಾವ ಗುಂಪಿನವರು ಎಂಬುದು ನಿಮಗಾಗಲೇ ಈಗಾಗಲೇ ಗೊತ್ತಾಗಿದೆ. ಅಹಿಂದ ಗುಂಪಿನವರು ಅಲ್ಲವೇ? ಇರಲಿ. ಹಾಗೆ ವಿಚಿತ್ರ ಶಿಶುವಾಗಿ ಹುಟ್ಟಿದ ಜರಾಸಂಧನು ಸಾವಿರ ಆನೆಗಳ ಬಲ ಹೊಂದಿದ್ದೆನು. ಹಾಗಾಗೋ ಹಾಗಾಗಿ ನರಾಧಮರು ಹುಟ್ಟಿನಿಂದಲೇ ಅಸಾಧಾರಣ ಬಲಶಾಲಿಗಳು. ಈ ಪ್ರಪಂಚದ ವೈಚಿತ್ರ್ಯವೇ ಆಗಿದೆ ಅದು. ಭೀಮಸೇನ ಜರಾಸಂಧನ ದೇಹವನ್ನು ಮಧ್ಯ ಉದ್ದಕ್ಕೂ ಸೀಳಿ ಎರಡು ಬೇರೆ ಬೇರೆ ಭಾಗಗಳನ್ನಾಗಿ ಮಾಡಿ ಎಸೆದು ಅವನನ್ನು ಕೊಲ್ಲಬೇಕು, ತಿಳಿಯಿತೆ ಕೃಷ್ಣನೆಂದಾಗ, ಕೃಷ್ಣ ಅಂದರೆ ಜರಾಸಂಧನೊಬ್ಬನನ್ನೇ ಭೀಮನೊಡನೆ ಕಾಳಗಕ್ಕೆಳೆಯುವಂತೆ ಮಾಡಬೇಕಲ್ಲ ಎಂದು ಧರ್ಮರಾಜನು ಕಾತರದಿಂದ ಉದ್ಗಾರವೆತ್ತಿದಾಗ, ಧರ್ಮರಾಜ, ವಿಚಿತ್ರವೆಂದರೆ ಜರಾಸಂಧನಿಗೆ ಬ್ರಾಹ್ಮಣರನ್ನು ಕಂಡರೆ ಗೌರವ. ಬ್ರಾಹ್ಮಣರ ಯಾವ ಕೋರಿಕೆಯನ್ನು ಅವನೆಂದೂ ನಿರಾಕರಿಸುವುದಿಲ್ಲ ಕೃಷ್ಣನೆಂದನು. ಕೃಷ್ಣ, ಭೀಮಸೇನನೊಬ್ಬನನ್ನೇ ಬ್ರಾಹ್ಮಣ ವೇಷದಲ್ಲಿ ಜರಾಸಂಧನ ಹತ್ತಿರ ಕಳುಹಿಸುವುದಕ್ಕಿಂತಲೂ ಅವನೊಬ್ಬನನ್ನೇ ಕಳಿಸಿದನು. ಭೀಮಸೇನ ಒಬ್ಬನನ್ನೇ ಕಳುಹಿಸುವುದಕ್ಕಿಂತ ನೀನೂ ಅವನೊಡನೆ ಬ್ರಾಹ್ಮಣ ವೇಷ ಧರಿಸಿ ಹೋದರೆ ನಮ್ಮ ಕೆಲಸ ಹಗುರವಾಗುತ್ತದೆ ಅಲ್ಲವೇ ಎಂದು ಧರ್ಮರಾಜ ಹೇಳುತ್ತಿದ್ದಂತೆ ಕೃಷ್ಣ ಹೇಳಿದ್ದಾನೆ.
ಹೌದು ಧರ್ಮರಾಜ, ಭೀಮನು ಅರ್ಜುನನು ಇಬ್ಬರೂ ನನ್ನ ಜೊತೆಗೆ ಬರಲಿ. ನಾವು ಮೂವರು ಬ್ರಾಹ್ಮಣ ವೇಷಧಾರಿಗಳಾಗಿ ಜರಾಸಂಧನ ಬಳಿಗೆ ಹೋಗುತ್ತೇವೆ. ಅಷ್ಟರಲ್ಲಿ ನೀನು ನಕುಲ ಸಹದೇವರನ್ನ ದೇಶದ ನಾಲ್ಕು ದಿಕ್ಕುಗಳಿಗೆ ಕಳಿಸು. ಅಲ್ಲಿ ರಾಜರುಗಳನ್ನೆಲ್ಲ ಅನುನಯಿಸಿ ದೇಶದ ರಾಜರುಗಳನ್ನೆಲ್ಲ ಅನುನಯಿಸಿ ಹೇಳಲಿ, ಭೀಮನು ಜರಾಸಂಧನು ಕೊಲ್ಲುವುದರಿಂದ ಅವರೆಲ್ಲ ನಿಶ್ಚಿಂತರಾಗಿರುತ್ತಾರೆಂದೇ ಹೇಳಲಿ. ಹೀಗೆ ನೀವು ಭೇದೋಪಾಯದಿಂದಲೇ ದಿಗ್ವಿಜಯವನ್ನು ಸಾಧಿಸಿ ಆ ರಾಜರುಗಳನ್ನೆಲ್ಲ ನಿಮ್ಮ ಸಾಮಂತರನ್ನಾಗಿ ಮಾಡಿಕೊಳ್ಳಬೇಕು. ಕೃಷ್ಣನ ಸಲಹೆಯಂತೆ ಧರ್ಮರಾಜ ನಕುಲ ಸಹದೇವರನ್ನ ನಾಲ್ಕು ದಿಕ್ಕುಗಳಿಗೆ ಕಳಿಸುವಾಗ ಅಲ್ಲಿನ ರಾಜರುಗಳನ್ನು ಸಂಪರ್ಕಿಸಿ ಶ್ರೀಕೃಷ್ಣನ ಸಹಾಯದಿಂದ ಭೀಮಸೇನನು ಜರಾಸಂಧನನ್ನು ಕೊಲ್ಲುವುದು ನಿಶ್ಚಿತವೆಂದೇ ಹೇಳಿ ಅವರೆಲ್ಲರೂ ಮನವೊಲಿಸಿಯೇ ದಿಗ್ವಿಜಯ ಸಾಧಿಸಬೇಕೆಂದು ಹೇಳಿದ್ದಾನೆ. ಅಂತೆಯೇ ನಕುಲ ಸಹದೇವರು ದೇಶದ ನಾಲ್ಕು ದಿಕ್ಕುಗಳಲ್ಲಿ ಹೋಗಿ ರಾಜರುಗಳನ್ನು ಈಗಾಗಲೇ ಜರಾಸಂಧನ ಸೆರೆಯಲ್ಲಿರುವ ರಾಜರುಗಳೆಲ್ಲರ ಸಂಬಂಧಿಕರನ್ನು ಅನುನಯಿಸಿ ಭೀಮನಿಂದ ಜರಾಸಂಧನು ಸಾಯುವುದು ನಿಶ್ಚಿತ ಎಂದು ಮನವೊಲಿಸಿ ಒಪ್ಪಿಸಿದ್ದಾರೆ. ಧರ್ಮರಾಜನ ನಿರೀಕ್ಷೆಗೂ ಮೀರಿ ಅವರೆಲ್ಲರೂ ಸಂತೋಷದಿಂದ ಧನಕನಕ ಕಾಣಿಕೆಗಳನ್ನು ಕೊಟ್ಟು ಸಹಕರಿಸಿದ್ದಾರೆ. ಕೃಷ್ಣನು ಹೇಳಿದಂತೆಯೇ ಮಗಧ ರಾಜ ಜರಾಸಂಧನು ಯಾಗಕ್ಕೆ ಅಡ್ಡಿಪಡಿಸದೆ ಸುಮ್ಮನಿರುವುದಿಲ್ಲ ಎಂಬುದು ಬೇಹುಗಾರರಿಂದಲೂ ಪಾಂಡವರಿಗೆ ತಿಳಿದಿದೆ. ಅಂತೆಯೇ ಕೃಷ್ಣನು ಭೀಮಾರ್ಜುನ ಭೀಮಾರ್ಜುನರೊಡನೆ ಬ್ರಾಹ್ಮಣ ವೇಷ ಧರಿಸಿ ಜರಾಸಂಧನ ರಾಜಧಾನಿಯಾದ ಗಿರಿವ್ರಜಕ್ಕೆ ಹೊರಟು ಬಂದಿದ್ದಾನೆ. ಜರಾಸಂಧನು ಕ್ಷತ್ರಿಯನು, ಶೂರ ಸಾಹಸಿಯೇ.
ಬಲಶಾಲಿಯೇ. ಆ ಕಾಲದಲ್ಲಿ ಆಧ್ಯಾತ್ಮಿಕ ಶಕ್ತಿಯೇ ವ್ಯಷ್ಟಿ ಸಮಷ್ಟಿಯನ್ನು ನಿಗ್ರಹಿಸುವುದೆಂಬ ನಂಬಿಕೆಯು ಬ್ರಾಹ್ಮಣರಲ್ಲಿ ಬ್ರಹ್ಮ ತೇಜಸ್ಸು ಅದೆಷ್ಟು ಸತ್ವಯುತ ಎಂಬುದನ್ನು ಬಲ್ಲವನೇ ಆಗಿದ್ದನು ಜರಾಸಂಧ. ಈಗ ವಿಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೇ ಜಗತ್ತನ್ನು ಆಳ್ತಾ ಇದೆ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅನುಕರಣೆ ಎನರ್ಜಿ, ಅಧ್ಯಾತ್ಮ ಅಂದರೆ ಅಲರ್ಜಿ. ಈಗ ಇದೆಲ್ಲ ಹೇಳಿದ್ರೆ ವಿಚಿತ್ರವಾಗಿ ಕಾಣ್ತದೆ. ಇದು ಮೂಲ ವ್ಯಾಸಭಾರತ, ಅದನ್ನು ಆಧರಿಸಿ ಬರೆದ Abhinavabharata, ಎಂದೆಂದೂ ನಿತ್ಯ ನೂತನ mahabharata. ಜರಾಸಂಧನ ಆಸ್ಥಾನದಲ್ಲಿ ಬ್ರಾಹ್ಮಣರಿಗೆ ಪ್ರವೇಶಿಸಲು ಯಾವಾಗಲೂ ಮುಕ್ತ ಅವಕಾಶ. ಜರಾಸಂಧನು ತನಗೆ ಪುನರ್ಜನ್ಮ ಕೊಟ್ಟ ಮಂತ್ರಘಾತಿ ಜರೆಯ ಚಿತ್ರಪಟಕ್ಕೆ ತಡರಾತ್ರಿ ಪೂಜೆ ಮಾಡಿ ಕುರಿಗಳನ್ನು ಬಲಿ ಕೊಡುತ್ತಿದ್ದನು. ವಿಚಿತ್ರವೆಂದರೆ ಅದೇ ಸಮಯಕ್ಕೆ ಬಂದ ಬ್ರಾಹ್ಮಣರನ್ನು ಆದರಿಸಿ ದಾನ ದಕ್ಷಿಣೆಗಳನ್ನು ಕೊಡುತ್ತಿದ್ದನು. ಅದನ್ನು ತಿಳಿದೇ ಆ ತಡರಾತ್ರಿಯಲ್ಲಿ ಬಂದ ಕೃಷ್ಣ ಬ್ರಾಹ್ಮಣ ವೇಷಧಾರಿಗಳಾದ ಭೀಮ ಅರ್ಜುನರನ್ನು ಸತ್ಕರಿಸಲು ಮುಂದಾಗಿದ್ದಾನೆ. ಕೃಷ್ಣನು ಮಹಾರಾಜ ಜರಾಸಂಧ, ತಮ್ಮ ಕಾರ್ಯಕ್ಕೆ ನಾವು ಕೃಷ್ಣನು ಮಹಾರಾಜ ಜರಾಸಂಧ ತಮ್ಮ ಕಾರ್ಯಕ್ಕೆ ನಾವು ಶುಭ ಕೋರುತ್ತೇವೆ. ಬ್ರಾಹ್ಮಣರು ಇಚ್ಛಿಸಿದುದನ್ನು ತಾವು ಇಲ್ಲವೆಂದೇ ಕೊಡುವಿರೆಂದು ಬಂದಿದ್ದೇವೆ ಎಂದು ನಾಟಕೀಯ ದನಿಯಲ್ಲಿ ಹೇಳಿದಾಗ ಮಹಾರಾಜ ಕೃಷ್ಣ ಹೇಳ್ತಾ ಇದ್ದಾನೆ, ಮಹಾರಾಜ ಜರಾಸಂಧ, ತಮ್ಮ ಕಾರ್ಯಕ್ಕೆ ನಾವು ಶುಭ ಕೋರುತ್ತೇವೆ. ಬ್ರಾಹ್ಮಣರು ಇಚ್ಛಿಸಿದ್ದನ್ನು ತಾವು ಇಲ್ಲವೆನ್ನದೇ ಕೊಡುವಿರೆಂದೇ ಬಂದಿದ್ದೇವೆ ಎಂದು ನಾಟಕೀಯ ಧ್ವನಿಯಲ್ಲಿ ಹೇಳಿ ಮಂದಸ್ಮಿತನಾಗುತ್ತಿದ್ದಂತೆ ಕೃಷ್ಣ ಅವನೊಂದಿಗೆ ಭೀಮಾರ್ಜುನರನ್ನು ಎವೆಯಿಕ್ಕದೇನೆ ಅರಕ್ಷಣಗಳೇ ನಿಟ್ಟಿಸಿದ ಜರಾಸಂಧನು ತನ್ನೆದುರಿಗೆ ಬ್ರಾಹ್ಮಣ ವೇಷಧಾರಿಗಳಾಗಿ ನಿಂತಿರುವ ಅವರ ದೈಹಿಕ ಭಾಷೆ, ಆಂಗಿಕ ಚಲನೆಗಳನ್ನು ಗಮನಿಸಿದ್ದಾನೆ. ಅವರೆಷ್ಟೇ ಮೃದುವಾಗಿ ಮಾತನಾಡಲು ಯತ್ನಿಸಿದರೂ ಕ್ಷತ್ರಿಯರ ಅಧಿಕಾರ ಧ್ವನಿ ಗೋಚರಿಸಿದೆ. ಆದರೇನು, ಇವರು ದೈನೇಶಿಗಳಂತೆಯೇ ತನ್ನೆದುರಿಗೆ ಭಿಕ್ಷೆ ಬೇಡಲು ನಿಂತಿದ್ದಾರೆಂದೇ ತನ್ನನ್ನು ನೇರವಾಗಿ ಎದುರಿಸುವ ಸಾಮರ್ಥ್ಯವೂ ಇವರಲ್ಲೂ ಇಲ್ಲವೆಂಬ ದುರಹಂಕಾರದಿಂದಲೇ ನನಗೆ ಪುನರ್ಜನ್ಮ ಕೊಟ್ಟ ಮಾಯಾವಿನಿ ಜರೆಯ ಆರಾಧನೆಯ ಸಮಯದಲ್ಲಿ ದೇಹಿ ಎಂದು ಬಂದವರಿಗೆ ಇಲ್ಲ ಎನ್ನದವನು ನಾನೆಂದೇ ಹೆಸರಾದವನು. ನಿಮ್ಮ ಅಪೇಕ್ಷೆ ಏನು ಹೇಳಿ ಎಂದು ಕೇಳಿದ್ದಾನೆ ಗತ್ತಿನಿಂದಲೇ. ಕೃಷ್ಣನು ಮಂದಸ್ಮಿಕನಾಗಿ, ರಾಜ ಜರಾಸಂಧ, ನಾವು ಬ್ರಾಹ್ಮಣರಲ್ಲವೆಂದು ತಿಳಿಯಿತಲ್ಲವೇ? ನಿನ್ನೊಡನೆ ದ್ವಂದ್ವ ಕಾಳಗವನ್ನು ಬಯಸಿ ಬಂದಿಹೆವು. ನಿನ್ನ ಆರಾಧ್ಯ ದೈವಿ ದೇವಿ ಜರೆ ಎದುರಿಗೆ ನಿಂತಿಹೆವು. ನಮ್ಮ ಬೇಡಿಕೆ ಇಲ್ಲವೆನ್ನದೇ ಒಪ್ಪುವೆ ತಾನೆ ಎಂದಿದ್ದಾನೆ. ಜರಾಸಂಧನು ವಿಕಟನಗೆ ನಕ್ಕು, ಓಹ್ ಹಾಗೇನು, ನನ್ನೊಡನೆ ದ್ವಂದ್ವಯುದ್ಧ ಮಾಡಲೆಂದೇ ಬಂದವರು ಸೋತು ನನ್ನ ಸೆರೆಯಲ್ಲಿದ್ದಾರೆ. ನಿಮಗೂ ಗೊತ್ತಿದೆ ತಾನೆ ಕೃಷ್ಣ, ನೀನಂತೂ ಎದುರಿಗೆ ನಿಂತು ಕಾಳಗಕ್ಕಿಳಿಯದೆ ಬೆಣ್ಣೆ ಕಳ್ಳನೆ. ದ್ವಂದ್ವ ಯುದ್ಧವೆಂದರೆ ಚಕ್ರ ಬಿಟ್ಟು ಕೊಲ್ಲುವಂತಲ್ಲವೆಂದೇ ನನಗೆ ಹೆದರಿ ನೀನು ಮಧುರವೆಂದ ಮಧುರೆಯಿಂದ ಓಡಿ ಹೋಗಿ ದ್ವಾರಕೆಯಲ್ಲಿ ಇದ್ದೀಯೇ. ನಿನ್ನೊಡನೆ ನನಗೂ ಕಾಳಗ ಬೇಡ. ಅರ್ಜುನನು ನನಗಿಂತಲೂ ಚಿಕ್ಕವನೇ, ನನಗೆ ಅವನು ಸಮಾನನಲ್ಲ ಎಂದು ಕ್ಷಣಗಳೇ ಯೋಚಿಸಿದ ಜರಾಸಂಧನು ತಾನು ಭೀಮನನ್ನು ಕೊಂದು ಸೆರೆಗೆ ಹಾಕಿದರೆ ದುರ್ಯೋಧನನಿಗೆ ಪ್ರೀತಿಪಾತ್ರನಾಗುವೆನು ಜರಾಸಂಧ ಯೋಚನೆ ಮಾಡ್ತಾನೆ, ತಾನು ಭೀಮನನ್ನು ಕೊಂದು ಸೆರೆಗೆ ಹಾಕಿದರೆ ದುರ್ಯೋಧನನಿಗೆ ಅತ್ಯಂತ ಪ್ರೀತಿ ಪಾತ್ರನಾಗ್ತೇನೆ, ಅವನಿಗೆ ಹತ್ತಿರದವನೇ ಆಗಿಬಿಡುತ್ತೇನೆ. ಹಾಂ ಸರಿ, ಈ ಭೀಮನು ಮಹಾಬಲಶಾಲಿ ಎಂದೇ ಅವನೊಡನೆ ದ್ವಂದ್ವ ಯುದ್ಧ ಮಾಡಲೆಂದೇ ಬಹಳ ದಿನಗಳಿಂದ ಕಾತರಿಸುತ್ತಿದ್ದೆ. ಅವನೊಡನೆ ಗದಾ ಯುದ್ಧಕ್ಕೆ ಸಿದ್ಧತೆ ಮಾಡೋಣವೇ ಕೃಷ್ಣ ಎಂದು ವ್ಯಂಗ್ಯ ದನಿಯಲ್ಲಿ ಹೇಳಿದ್ದಾನೆ ಕೇಳಿದ್ದಾನೆ ಜರಾಸಂಧ. ಕೃಷ್ಣನು ಮಂದಸ್ಮಿತನಾಗಿ ಸಮ್ಮತಿಸಲು ಭೀಮಸೇನನು ಮೀಸೆ ತುದಿಯಲ್ಲಿ ಕಿರುನಗೆ ಬೀರಿ ಒಪ್ಪಿದ್ದಾನೆ. ಮುಂದಿನ ವಿಡಿಯೋದಲ್ಲಿ ಜರಾಸಂಧನ ಮತ್ತು ಭೀಮನ ಕಾಳಗವನ್ನು ಹೇಳ್ತೇನೆ.